ಅವರೊಂದು ಸಿನಿಮಾ ಥಿಯೇಟ್ರ್ ಓನರ್ ಅಷ್ಟೆ.
ಅಷ್ಟೆ.
ಅರ್ಥ ಆಯ್ತಾ?
ಇಲ್ಲ.
ಯಾರನ್ನು ದಯವಿಟ್ಟು ಬೇಡ ಅಂತಾನೆ. ಇವ್ರದ್ದು ವಿಚಾರ ಏನು ಅಂದರೆ, ಕತ್ ಕತ್ತರಿಸಿರೋ ಆತ್ಮ ಬ್ರಹ್ಮ pichachi ಮನೆಯೊಳಗಡೆ ಬಂದು ಫಿಶ್ಶು ಮಟನ್ನು ತಿಂತಾಯಿತು.
ಹ್ಞೂ ಹ್ಞೂ ಅಲ್ಲ, ಕತ್ತೆ ಎಲ್ಲ ಹೆಂಗೆ ತಿನ್ನುತ್ತೆ ಸರ್ ಇದು?
ಆ ಇವ್ರ ಕಣ್ಣಲ್ಲಿ ನೋಡಿದ್ದಾರೆ
ಕತ್ತಿಲ್ಲಲ್ಲ, ಕತ್ತಿಲ್ಲದೆ
ಸರ್, munda ಇಲ್ಲ,
ಅಲ್ಲ, ಕತ್ತು ಇಲ್ಲ.
ಕತ್ತಿದೆ ಕತ್ತಿದೆ.
ಹಾಂ ಹಾಂ, ಕತ್ತಿದೆ, ದೇಹ ಇಲ್ಲ.
ಈ ಇದು ಕೆಳಗಡೆ ಏನಂತಾರೆ, munda ಇದು, ಇದು runda, runda ಕೂದಲು ಬಿಟ್ಟಿರ್ತಕ್ಕಂಥ ಒಂದು runda ಬ್ರಹ್ಮ pichachi.
ಹಾಂ ಹಾಂ, runda. ಹಾಂ, runda munda. ಹ್ಞೂ, okay, Super.
ಇವರು ಕೊಳ್ಳೇಗಾಲಕ್ಕೆ ಹೋಗಿದ್ದಾರೆ.
ಹ್ಞೂ
ಕೊಳ್ಳೇಗಾಲದಲ್ಲಿ ಹೋಗಿ ಕೇಳಿದ್ದಾರೆ, ಇದು ಬ್ರಹ್ಮ pichachi ನಮ್ಮ ಕೈಲಿ ತೆಗಿಯೋಕ್ಕಾಗಲ್ಲ ಅಂತ.
ಹ್ಞೂ ಅವ್ರು ಪತ್ತೆ ಮಾಡೋರು ಅದು ಬ್ರಹ್ಮ pichachi ಅಂತ.
ನಿಮ್ಮವರೇ ಹೇಳಿದ್ದಾರೆ ಬ್ರಹ್ಮ pichachi ನಾವು ಮುಟ್ಟಲ್ಲ, ನಮಗೆ ಆಗಲ್ಲ ಅಂತ. ನಾನು ರೆಡಿ ಮಾಡಿದ್ದೀನಿ. ಹಾಸ್ಪಿಟ್ ಹಾಸ್ಪಿಟ್ಲು ನರ್ಸಿಂಗ್ ಅದೇನಂತಾರೆ, ನರ್ಸ್, ಹೆಡ್ ನರ್ಸ್ಗೆ ಬ್ರಹ್ಮ pichachi ಮೈದು ನಮ್ಮ ಕೈಲಿ ಆಗಲ್ಲ ಅಂತ ಕಳಿಸಿ ನಾನು ರೆಡಿ ಮಾಡಿದೆ.
ನರ್ಸ್ಗೆ. ಹಾಂ ಹಾಂ ಹಾಂ, ನರ್ಸ್ಗೆ. ಹ್ಞೂ ಹ್ಞೂ, ಸೂಪರ್.
ಈಗ ಹೋದ ವಾರ ರೆಡಿ ಮಾಡಿದೆ. ಅದು ಬಿಡಿ, ಅವ್ರದ್ದು ಬಿಡಿ, ನಾನು ಇವ್ರದ್ದು ಹೇಳ್ತಾ ಇರೋದು.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ
ಕೊಳ್ಳೇಗಾಲ ಪೂಜೆಗಳು ಬೆಂಗಳೂರು ಎಲ್ಲೆಲ್ಲಿ ಏನೇನು ಬೇಕು ಎಲ್ಲ ಮಾಡಿಬಿಟ್ರು.
ಹ್ಞೂ
ಬಟ್ ಎಮ್ಮ ಮನಗಿದ್ರೆ ಪಕ್ಕದಲ್ಲಿ ಮಂಚ ಹಿಂಗೆ ಅಲ್ಲಾಡ್ತಿದೆ, ಕುಯ್ ಪಿ ಕುಯ್ ಪಿ ಅಂತ.
ಹ್ಞೂ, ಹೌದಾ? ಹಾಂ,
ಆಮೇಲೆ ಅವ್ರ ಮಗನ ಫ್ರೆಂಡು ಇನ್ನೊಂದು ಬೆಡ್ರೂಮಲ್ಲಿ ಮಲಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ನೈಟು ರೀಸರ್ಚ್ ಮಾಡೋಕ್ಕೆ ಅಂತ ಇಳಿದಿದ್ದಾನೆ, ಫ್ರಿಡ್ಜ್ ತೆಗ್ದಿದ್ದಾನೆ, ಫ್ರಿಡ್ಜಲ್ಲಿ ಕೂತ್ಕೊಂಡಿದ್ದೆ ತಲೆ.
ಹ್ಞೂ ಹ್ಞೂ, ಅಬ್ಬಬ್ಬ, ಕಾಣಿಸಿದೆ ಅವ್ರಿಗೆ.
ಅವನು ಹಿಂಗೆ ಹೋಗಿ ಗೋಡೆಗೆ ಹೊಡೆದಿರೋದು.
ಹಾಂ ಹಾಂ,
ಬೆಳಗ್ಗೆ ಒಂದು ವರ್ಷ ಜ್ಞಾನ ಬಂದಿಲ್ಲ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಹಾಕಿದ್ಮೇಲೆ ಅವ್ರ ಜ್ಞಾನ ಬಂದು ತಿರ್ಗಾ ಅವ್ರ ಮನೆ ಕಾಲೇ ಮಡಗಿಲ್ಲ.
ಪ್ರಜ್ಞೆ ಹೋಗಿದೆ ಅವನಿಗೆ, ಕೋಮಾಗೆ ಹೋಗ್ಬಿಟ್ಟಿದ್ದಾನೆ.
ಆ ಹೊಟ್ಟೋಗಿದ್ದಾನೆ.
ಅಬ್ಬ,
ಆಮೇಲೆ ಇವ್ರು ಏನೇನೋ ಮಾಡಿದ್ರು.
ಹ್ಞೂ,
ಕೊನೆಗೆ ನನ್ನ ಕರೆಸಿ ಅಟೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇವ್ರು ಹೇಳಲಿಲ್ಲ ನನಗೆ ಬ್ರಹ್ಮ pichachi ಅಂತ.
ಈ ಸಮಸ್ಯೆ ಅಂತ.
ಸರ್ ಏನೋ ಒಂದು ಸ್ವಲ್ಪ ತೊಂದರೆ ಅಂದ್ಬಿಟ್ರು.
ಹ್ಞೂ
ಯಾಕಂದರೆ ಯಾವುದನ್ನು ಪ್ರತಿಯೊಬ್ಬರೂ ಇರೋದು ರಿಯಾಲಿಟಿ ಹೇಳಬೇಕು.
ಹ್ಞೂ,
ಯಾರಾದರೂ ನಿಮ್ಮ ಗುರುಗಳು ಇಂತಿಂಥದ್ದಿದೆ, ಈ ಥರ ತೊಂದರೆ ಇದೆ ಅಂತ ಹೇಳಿದರೆ ನಮ್ಗೆ ಹೇಳ್ಬಿಟ್ರೆ ನಾವು ಹುಷಾರಾಗ್ತೀವಿ.
ಹೇಳ್ಬೇಕು,
ನಾನು ಜನ್ರಲ್ ಆಗಿ ಸಮಾಧಿಗೆ ಹೋದಾಗ ಅದು ನಾಲ್ಕೈದು ಸಪೋರ್ಟ್ ತೊಗೊಂಡು ನನ್ನ ಲಾಕ್ ಮಾಡಿಬಿಟ್ರೆ ನಾನು ಈಚೆಗೆ ಬರಲ್ಲ.
ಕಷ್ಟ ಆಗುತ್ತೆ.
ಇವ್ರು ಹೇಳಲಿಲ್ಲ, ಎಸ್ ಅಂತ ಅಂದ್ಬಿಟ್ಟು ನನಗೆ ಹೇಳಿದ್ರೆ, ಬಿಡಿ ಸರ್ ಅದೇನಿದ್ರು ಮಾಡಿಕೊಡ್ತೀನಿ ಅಂದ್ಬಿಟ್ಟು ನನ್ನ ಬಂಡ ಧೈರ್ಯ ಹಾಗೆ ಮಾತಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ, ಓಕೆ. ಹ್ಞೂ,
ಸರ್ ಬಂದು ಮನೇಲಿ ಚೆಕ್ ಮಾಡಿದ್ರೆ ನನ್ನ ಎದೆ ಮೇಲೆ ನಿಂತ್ಕೊಂಡಿದ್ದೆ, ಕೂದಲು ಬಿಟ್ಬಿಟ್ಟು.
ಬಾ.
ಇಮ್ಮಿಡಿಯೇಟು ಹೆಂಗೆ ಈಚೆಗೆ ಬಂದೋ ಗೊತ್ತಿಲ್ಲ. ಅವತ್ತು ಭಗವಂತ ನಂಗೆ ಒಳ್ಳೇದು ಮಾಡ್ದ. ಈಚೆಗೆ ಬಂದ್ಬಿಟ್ಟೆ. ಬಂದ್ಬಿಟ್ಟು ಒಂದು ಗಂಟೆ ಸುಧಾರಿಸ್ಕೊಂಡೆ.
ಹ್ಞೂ
ಸುಧಾರಿಸ್ಕೊಂಡು ಇಮ್ಮಿಡಿಯೇಟ್ ಫೋನ್ ಎತ್ಕೊಂಡು ಗಂಡ ಹೆಂಡ್ತಿಗಿಬ್ಬರಿಗೂ ಕ್ಲಾಸ್ ತಗೊಂಡೆ.
ಹ್ಞೂ ಹ್ಞೂ
ನೀವು ನಿಜ ಹೇಳಬೇಕು, ಸುಳ್ಳು ಹೇಳ್ಬೇಡ, ನಿಮ್ಮ ದುಡ್ಡು ಬೇಡ ನನಗೆ, ನಿಮ್ಮ ದುಡ್ಡು ಬೇಡ ಅಂದ್ಬಿಟ್ಟೆ.
ಹ್ಞೂ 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 ಹ್ಞೂ,
ಸಾರ್ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಹಂಗೆ ಮಾಡಿ ಹಂಗೆ ಮಾಡ್ಬಿಡಿ ಅಂತ. ಗಂಡ ಹೆಂಡ್ತಿ ಸಾಯಂಕಾಲ ಆರು ಗಂಟೆ ಡೈರೆಕ್ಟ್ ನಮ್ಮ ಮನೆ ಹತ್ರ ಬಂದ್ಬಿಟ್ರು.
ಹ್ಞೂ.
ನನ್ನ ಕರ್ಕೊಂಡೋಗೋದಕ್ಕೆ ನಮ್ಮ ಮನೆ ಹತ್ರ ಕಾರ್ ತಂದಿದ್ರು.
ಓಕೆ.
ನಮ್ಮ ಮನೆ ಅಡ್ರೆಸ್ ನೋಡಿಕೊಂಡು ಸಾಯಂಕಾಲ ಬಂದೇ ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಬಂದು ಕೂತ್ಕೊಂಡ್ರು. ನಮ್ಮ ಮಿಸಸ್ ಯಾರನ್ನು ಬಂದರೆ ಎದುರುಗಡೆ ನಿಂತ್ಕೊಳ್ಳಲ್ಲ, ಕಾಫಿ ಮಾಡ್ಕೊಬಿಟ್ಟು ಹೊರಟದು.
ಹ್ಞೂ
ಕಾಫಿ ಕುಡಿತಾ ನಾನು ಹೇಳಿದೆ, ನೀವು ತಪ್ಪು ಮಾಡಿದ್ದೀರಾ ಅಂದೆ, ತಪ್ಪು ಮಾಡಿದ್ದೀರಾ,
ಹ್ಞೂ ಹ್ಞೂ ಹ್ಞೂ.
ನೀವು ಒಂದು ಮಾತು ಇಂಥದ್ದಂತ ನನಗೆ ಹೇಳಬೇಕಾಗಿತ್ತು.
ಹೌದು.
ನನಗೇನಾದ್ರು ಹೆಚ್ಚು ಕಮ್ಮಿ ಆಗಿದ್ದರೆ ನಾನೇನು ಮಾಡಬೇಕಾಗಿತ್ತು, ಅದಕ್ಕೆ ಯಾವ ರೀತಿ ಸ್ಟ್ರಾಂಗಾಗಿ ನಾನು ಮಾಡಬೇಕು ನಾನು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆರ್ಡಿನರಿ ಕೇಸ್ ಏನು ಮಾಡಬೇಕು ನಾನು ಮಾಡ್ತೀನಿ.
ಹ್ಞೂ
ಇಲ್ಲ ಬರೀ ನಾನು ಮನೆ ಒಳಗಡೆ ಬಂದು ನಿಂತ್ಕೊಂಡ್ರೆ ಹುಚ್ಚ ವಹಿಸ್ತೀನಿ ಅದಕ್ಕೆ ಆನ್ ಸ್ಪಾಟ್ ಏನು ಬೇಕಾದ್ರೂ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನೀವು ಧರ್ಮ ಏನು ಹೇಳಬೇಕು.
ಹ್ಞೂ
ಹಂಗಂತಿದ್ದಂಗೆ ಅವ್ರು ಏನು ಮಾಡಿದ್ರು, ಒಂದು ಚೆಕ್ ತಗೊಂಬಂದವ್ರು ಇಬ್ಬರು ತಂದೆ, ಸರ್ ಅದು ಎಷ್ಟು ಖರ್ಚಾಗುತ್ತೆ ಬರ್ಕೊಳ್ಳಿ ಸರ್,
ಹ್ಞೂ <laughs>
ಎಷ್ಟು ಖರ್ಚಾಗುತ್ತೆ ಬರ್ಕೊಳ್ಳಿ ಅಂದರು. ಆವಾಗ ನಾನು ಕರ್ನಾಟಕದಲ್ಲಿ ಇದ್ಯಾವುದೂ ಮಾಡ್ತಾ ಇರಲಿಲ್ಲ ಈ ಕೆಲಸನ.
ಹ್ಞೂ ಹ್ಞೂ
ಭಾಳ ರಿಸ್ಕ್ ಇದು, ಭಾಳ ರಿಸ್ಕು.
ಹ್ಞೂ. ತುಂಬ ಸ್ಟ್ರಾಂಗ್ ಅಲ್ವಾ ಇದು?
ಕೊನೆಗೆ ಬಿಟ್ಬಿಟ್ಟೆ ನಾನು, ಮಾಡ್ತೀನಿ ಹೇಳ್ತೀನಿ ಅಂತ ಬಿಟ್ಬಿಟ್ಟೆ.
ಹ್ಞೂ
ಬಿಟ್ಮೇಲೆ ನಮಗೂ ಅವ್ರಿಗೂ ಸುಮಾರು ವರ್ಷ ಗ್ಯಾಪ್ ಆಗೋಯ್ತು.
ಹ್ಞೂ ಹ್ಞೂ
ಅವ್ರು ಹೋಗಲೇ ಇಲ್ಲ, ಬಿಟ್ಟದು. ಯಾವ ಮನೆಗೆ ಹೋದ್ರೂ ಫಾಲೋ ಮಾಡ್ತಾಯಿತ್ತು, ಅವರಿಂದನೇ ಫಾಲೋ ಮಾಡ್ತಾಯಿತ್ತು.
ಹ್ಞೂ. ಅವರಿಂದ. ಹ್ಞೂ
ಕೊನೆಗೆ ಇವರು ಚಂಡಿಕಾ ಹೋಮ ಅದು ಇದು ಏನೇನೋ ಮಾಡಿಸಿದ್ರೆ ಆಗಲಿಲ್ಲ.
ಹ್ಞೂ
ಕೊನೆಗೆ ಮತ್ತೆ ರಿಕ್ವೆಸ್ಟ್ ಬಂದರು.
ಹ್ಞೂ ಹ್ಞೂ.
ಯಾವಾಗ? ಈಗ ನಾಲ್ಕು ತಿಂಗಳಲ್ಲಿ
ಇತ್ತೀಚೆಗೆ. ಹ್ಞೂ. ಓಕೆ, ಅಂದರೆ ಅದು ಅಲ್ಲಿಂದನೂ ಅವಾಗ್ಲಿಂದನೂ ಅದು ಜೊತೆಯಲ್ಲೇ ಇದೆ ಅಂತ ಆಯಿತು.
ಜೊತೆಲೇ ಇದೆ.
ಓಕೆ.
ಕೊನೆಗೆ ಅದನ್ನು ಭಾಳ ರಿಸ್ಕ್ ತಗೊಂಡು ಅದನ್ನು ರಿಮೂವ್ ಮಾಡಿದ್ದೀನಿ.
ಹ್ಞೂ.
ಈಗ ಫಸ್ಟ್ ಕ್ಲಾಸ್ ಆಗಿದ್ದಾರೆ. ಈಗೇನಿಲ್ಲ ಅಂದ್ರೂ ಒಂದು ಎರಡು ಕೋಟಿ ಮನೇಲಿದ್ದಾರೆ.
ಸೂಪರ್.
ಆ ಮನೆ ಬದಲಾಯಿಸಿ.
ಹ್ಞೂ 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 ಹ್ಞೂ. ನೀವು ಹೇಳ್ದಂಗೆ ಒಂದು ಬೆಂಗಳೂರಲ್ಲಿ ಒಂದು ಥಿಯೇಟ್ರ್ ಓನರ್.
ಹಾಂ,
ಸೊ ವಿಷಯ ಯಾಕಂದರೆ ಈಗ ಸಿನಿಮಾ ಅದೊಂದು ಫೀಲ್ಡೇ ಬೇರೆ ಐತೆ. ಸಿನಿಮಾದಲ್ಲಿ ಹಾರರ್ ಸಿನಿಮಾಗಳನ್ನ ಹೆಂಗೋ ತೋರಿಸ್ತಾರೆ, ಬಟ್ ಆ ಸಿನಿಮಾ ಥಿಯೇಟ್ರ್ ಓನರ್ಗೆ ಅವ್ರ ಮನೆಯಲ್ಲೇ ಇದ್ದಿದ್ದು ಒಂದು ಹಾರರ್ ಸ್ಟೋರಿ ಇದು. ತುಂಬ ವಿಚಿತ್ರವಾದ ಸಮಸ್ಯೆ. ಭಗವಾನ್ ಸರ್ಗೂ ಈ ಥರದ ಕೇಸ್ ಇದು ತುಂಬ ಕ್ರಿಟಿಕಲ್ಲು, ಅಪರೂಪದ ಕೇಸು. ಸೊ ಅವ್ರ ಜೊತೆ ಮಾತಾಡೋಣ.
ಹಲೋ ಹಲೋ, ನಮಸ್ಕಾರ ಮೇಡಮ್.
ಹಾ ನಮಸ್ತೆ ಹೇಳಿ ಸರ್.
ನಮಸ್ಕಾರ, ನಾನು Swadesh Media ದಲ್ಲಿ ಕೂತ್ಕೊಂಡಿದ್ದೀನಿ.
ಹಾ ಸರ್.
ನಿಮಗೆ ನಿಮ್ಮ ಮನೇಲಿ ಏನೇನು ವಿಚಿತ್ರ, ನಿಮ್ಮ ಮನೇಲಿ ಮಗನ ಫ್ರೆಂಡ್ ಬಂದಾಗ ಅವ್ನಿಗೆ ಏನಾಯಿತು,
ಹಾ ಸರ್. ಹಾ ಸರ್.
ಆಮೇಲೆ ಏನೇನು ಪರಿಸ್ಥಿತಿಗಳು, ಎಷ್ಟೆಷ್ಟು ಪೂಜೆಗಳು ಮಾಡಿದ್ರಿ, ಎಷ್ಟೆಷ್ಟು ಅನುಭವಿಸ್ತಾ ಇದ್ರಿ, ಅದೊಂದು ತೊಂದರೆಯಿಂದ ಎಷ್ಟು ಮನೆ ಖಾಲಿ ಮಾಡಿದ್ರು ಕೂಡ ನಿಮ್ಗೆ ಫಾಲೋ ಹೆಂಗೆ ಮಾಡ್ತಿತ್ತು,
ಹಾ ಸರ್.
ಹಾ ಸರ್.
ಅದೇನು ವಿಚಿತ್ರ ನಡೆಸಪ್ಪ, ನಮ್ಮ ಅರವಿಂದ್ ಸರ್ ಹತ್ರ ಮಾತಾಡಿ ಕೊಡ್ತಾ ಇದ್ದೀನಿ.
ಹಾ
ಹಾಂ ಮೇಡಮ್ ನಮಸ್ಕಾರ.
ಹಾ ನಮಸ್ತೆ ಸರ್.
ಹಾಂ ಮೇಡಮ್, ಯಾವ ಥರ ಒಂದು ಹಾರರ್ ಸಿನಿಮಾ ನೋಡ್ದಂಗೆ ಆಯ್ತಲ್ಲ ನಿಮ್ಮದು ಸ್ಟೋರಿ ಮೇಡಮ್.
ಅಯ್ಯೋ, ನಾವು ಅನ್ಭವಿಸ್ಬಿಟ್ಟಿದೀವಿ ಸರ್. ಹಾ, ನಿಜ ಹೇಳ್ಬೇಕಂದ್ರೆ ಅವರು ಹೆಸರಿಟ್ಕೊಂಡಿದ್ದಾರೆ ಭಗವಾನ್ ಅಂತ.
ಹೇಳಿದ್ರು.
ನಿಜವಾಗ ನಮ್ ಪಾಲಿಗಂತೂ ಭಗವಾನೇ ಅವರು.
ಸೂಪರ್. ಅಂದರೆ ಈಗ ಅವ್ರು ಹೇಳಿದ್ರು ಸುಮಾರು ವರ್ಷಗಳಿಂದ ಈ ಥರ ಒಂದು ತೊಂದರೆ ಕೊಡ್ತಾ ಇತ್ತು ಅವ್ರಿಗೆ ಅಂತ.
ತುಂಬಾ ವರ್ಷ ಸರ್, ಹದಿನೈದು ವರ್ಷ ಸಫರ್ ಮಾಡಿದೀವಿ. ಆಮೇಲೆ ಇವರು ಅದೇ ಇದು ಯೂಟ್ಯೂಬ್ ಅಲ್ಲಿ ಇದು ನೋಡ್ಬಿಟ್ಟು ಸ್ವದೇಶ್ ಇದ್ರಲ್ಲಿ ನೋಡಿ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಹಿಂಗ ಆಗ್ತಾ ಇದೆ ಅಂತ ಹೇಳ್ದೆ. ಆ ಹಿಂಗೆ ನಾವು ಅದಕ್ಕ ನವರಾತ್ರಿ ಹಿಂದಿನ ದಿನ ಆ ಹುಡ್ಗಂಗೆ ನಮ್ಮ ಮಗನ್ ಫ್ರೆಂಡಿಗೆ ಕಾಣಿಸ್ತು.
ಹಾಂ, ಅವ್ರು ಏನಕ್ಕೆ ಬಂದಿದ್ರು ಮೇಡಮ್? ಸುಮ್ಮನೆ ಬಂದಿದ್ದ?
ಅವ್ರು ನಮ್ಮ ಮಗನ್ ಫ್ರೆಂಡ್ ಹಬ್ಬಕ್ಕೆ ಅಂತ ಬಂದಿದ್ದು.
ಹಾಂ ಹಾಂ, ಯಾವ ಥರ ಕಾಣಿಸಿದೆ?
ಅವರು ಐನೇರು.
ಹಾಂ ಹಾಂ ಹಾಂ.
ನಾವು ನಾನ್ ವೆಜ್ ಮಾಡಿದ್ವಿ, ಅವ್ನು ತಿನ್ನಲ್ಲ. ಬಟ್ ರಾತ್ರಿ ಎದ್ದೋದಾಗ ಅವ್ನ್ಗೇನೋ ಹೆಡ್ ಕಾಣಿಸ್ತಂತೆ ಬಾತ್ರೂಮ್ ಅಲ್ಲಿ.
ಯಾವ ಥರ ಇತ್ತು ಅನುಭವ ಏನಾದರೂ ಹೇಳಿದ್ರಾ ಮೇಡಮ್ ನಿಮಗೆ?
ಏ ಅಲ್ಲ, ಅವ್ನ್ ಬಾಯೇ ಹೋಗ್ಬಿಡ್ತು.
ಮಾತಾಡೋಕ್ಕೆ ಬಂದಿಲ್ಲ?
ಹಾ, ಮಾತಾಡಕ್ಕೆ ಬರ್ಲಿಲ್ಲ. ಅವನು ಸಡನ್ ಆಗಿ ಆಂಟಿ ಅಂತ ಚೀರಿದಷ್ಟೇ. ನಾವು ಎದ್ದು ಹೋಗೋಷ್ಟ್ರಲ್ಲೇ ಅವ್ನ್ ತಲೆ ಹೋಗಿ ಅದು ಕತ್ಲಿತ್ತು, ಗೋಡೆಗೆ ಡಿಕ್ಕಿ ಹೊಡೆದು ಅವ್ನ ವಾಯ್ಸೇ ಹೋಗ್ಬಿಡ್ತು.
ಅಯ್ಯೋ.
ಅಲ್ಲಿ ಇಲ್ಲಿ ಆಂಜನೇಯ ದೇವಸ್ಥಾನ ಎಲ್ಲ ಕರ್ಕೊಂಡು ಹೋದ್ವಿ. ತ್ರೀ ಡೇಸ್ಗೆ ಮಾತು ಬಂತು ಅವನ್ಗೆ. ಮಾತ್ ಬಂದಾಗ ಅವನು ಬರೀ ಆ ಬರ್ದು ತೋರಿಸ್ತಿದ್ದ, ಬರೀ ಫೇಸ್ ಅಷ್ಟೇ ಬರ್ದು ತೋರಿಸ್ತಿದ್ದ, ಇದನ್ ನೋಡ್ದೆ ನಾನು ಈ ಬಾತ್ರೂಮ್ ಅಲ್ಲಿ ನೋಡ್ದೆ ನೋಡ್ದೆ ಅಂತ.
ಅಬ್ಬಬ್ಬಬ್ಬ.
ಆಮೇಲೆ ಅವನು ಹಂಗೆ ಇನ್ನೊಂದ್ ನಮ್ ಮನೆಗ್ ಬರೋದೇ ಬಿಟ್ಬಿಟ್ಟ.
ನಿಮಗೆ ಅಲ್ಲ ಮೇಡಮ್, ಮನೆ ಒಳಗಡೆ ಆ ಥರ ಅವ್ರಿಗೆ ಕಾಣಿಸಿದೆ, ಬಟ್ ನಿಮ್ಗೇನು ಕಾಣಿಸಿರಲಿಲ್ಲ ಅಲ್ಲಿ ಆ ಆ ಥರದ ಅನುಭವ?
ನಮಗ್ ಕಾಣ್ಸಿರ್ಲಿಲ್ಲ. ಅನುಭವ ಆಗೋದು ದೀಪ ಇಷ್ಟಿಷ್ಟ ಎತ್ತರ ಉರಿಯೋದು, ಆ ದೀಪ ಹಚ್ಚಿದ್ರೆ ದೀಪ ಹಂಗೆ ದಗ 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 ಉರಿಯೋದು, ಏನಕ್ಕೆ ಈ ತರ ಉರಿಯುತ್ತೆ ಅನ್ನೋದು.
ಫಿಶು ಮಟನ್ ಯಾವ ರೀತಿ ಖಾಲಿ ಆಗ್ತಿತ್ತು ಕೇಳಿ.
ಅಲ್ಲಿ ಕೇಳ್ಸೋದು, ಹೋಮ ಮಾಡ್ಸಿದ್ರು, ಎಲ್ಲಾ ಮಾಡಿದ್ವಿ ಸರ್. ಇಂತಿಂತದ್ ಮಾಡಿಲ್ಲ. ಆಮೇಲೆ ಮನೆ ಖಾಲಿ ಮಾಡಿದ್ವಿ.
ಹಾಂ
ಆಮೇಲೆ ಹಂಗೆ ಸೌಂಡ್ಗಳು ಶುರುವಾಯ್ತು. ನನ್ ಪಕ್ಕ ಯಾರೋ ಬಂದ್ ಮಲಗ್ದಂಗೆ.
ಹಾಂ, ಈ ಥರನಾ?
ಆ ದಿಂಬಲ್ಲಿ ಸೌಂಡು, ಏನ್ ಮಾಡೋದು, ಈ ಹಿಂಗ್ ಸೌಂಡ್ ಬರ್ತಾ ಇದೆಯಲ್ಲ ಅಂತ ಅದ್ನು ಇದು ಮಾಡಿದ್ವಿ.
ಹ್ಞೂ ಹ್ಞೂ
ಒಂದ್ಸರಿ ಸ ಗುರುಗಳು ಸಿಕ್ರು, ಈ ನಂಗ್ ಈ ತರ ಆಗ್ತಾ ಇದೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಅವರು ಅದನ್ನ ಇದು ಮಾಡಿದ್ರು, ಹೇಳಿದ್ರು ಈ ತರ ಇದೆ, ಈಗೇನಾರ ಸೌಂಡ್ ಬರುತ್ತಾ ಅಂತ.
ಹ್ಞೂ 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 ಹ್ಞೂ
ಆ ಒಂದೆರಡ್ ದಿನ ಇತ್ತು, ಆಮೇಲೆ ಹಂಗೆ ಕಡಿಮೆ ಆಯ್ತು.
ಹ್ಞೂ
ಆಮೇಲೆ ಭಯ ಅನ್ನೋದು ಮನೇಲಿ ಕೈ ಕಾಲು ಗಡ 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 ನಡುಗ್ತಿತ್ತು.
ಹ್ಞೂ ಹ್ಞೂ
ಆಮೇಲೆ ಇದೆಲ್ಲ ಕ್ಲಿಯರ್ ಆಯ್ತು. ಆಮೇಲೆ ಸರ್ ಕ್ಲಿಯರ್ ಆಗಿದೆ, ಏನು ಸೌಂಡ್ ಇಲ್ಲ ಏನು ಇಲ್ಲ ಅಂತ ಹೇಳಿದ್ವಿ. ಸ್ವಲ್ಪ ದಿನ ಆಗಿಂದ ಮನೇಲಿ ನಾನ್ ವೆಜ್ ಖಾಲಿ ಆಗ್ತಿತ್ತು.
ಹ್ಞೂ
ನಾನ್ ವೆಜ್ ಮಾಡಿಟ್ಟು ಹೊರಗಡೆ ಹೋಗ್ ಬರೋಷ್ಟ್ರಲ್ಲೇ ಎಲ್ಲ ಕಡಿಮೆ ಆಗೋದು. ಯಾರು ತಿಂದಿಲ್ಲಲ್ಲ, ಏನ್ ಕಡಿಮೆ ಆಗಿದೆ ಅಂತ ಯಾವ್ದಕ್ಕೂ ಸರ್ ಒಂದ್ಸರಿ ಕೇಳೋಣ ಅಂತ ಕೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರಂದ್ರು ಆ ಇನ್ ಹಿಂದೆ ಏನೋ ಒಂದ್ ಸ್ವಲ್ಪ ಉಳ್ದಿದ್ಯಮ್ಮ ಅಂದ್ಬಿಟ್ಟು ಅದನ್ನು ಮತ್ತೆ ಕ್ಲಿಯರ್ ಮಾಡಿದ್ರು. ಈಗ ಏನು ಇಲ್ಲ ಸರ್, ಆರಾಮಾಗಿದೀವಿ. ಈಗ ಮನೆ ಕಟ್ಟಿಸ್ಕೊಂಡು ಆರಾಮಾಗಿದೀವಿ.
ಅಂದರೆ ಈಗ ಇದು ಬರೀ ತಲೆ ಮಾತ್ರನೇ ಸರ್ ಹೇಳಿದ್ರು, ಒಂದು ತಲೆ ಆ, ಮನೆ ಒಳಗಡೆ ಇತ್ತು, ನಿಮ್ಮ ಹಿಂದೆ ನೀವೆಲ್ಲೇ ಹೋದ್ರು ನಿಮ್ಮ ಹಿಂದೆ ಓಡಾಡೋದು ಅಂತ.
ಹಾ, ಬರೀ ಹೆಡ್. ಅದ್ ನಮ್ ಹಿಂದೆನೆ ಬರೋದು. ಆ ನೆರಳು ಕಾಣೋದ್ ನನ್ಗೆ. ನೋಡಿದ್ರೆ ಏನು ಕಾಣಿಸ್ತಿರ್ಲಿಲ್ಲ, ನನ್ ಕಣ್ಣಿಗೆ ಏನು ಕಾಣಿಸ್ಲಿಲ್ಲ. ಆ ಹುಡ್ಗುಂದು ಕ್ಯಾಟ್ ಐಸ್ ಇತ್ತು, ಅದಕ್ಕೆ ಆ ಹುಡ್ಗುನ್ ಕಣ್ಣಿಗೆ ಕಾಣಿಸ್ತಿತ್ತು.
ಅವು ಅವನಿಗೆ ಬೆಕ್ಕಿನ ಕಣ್ಣು.
ಅವನು ಬೆಕ್ಕಿನ ಕಣ್ಣು, ಅದಕ್ಕೋಸ್ಕರ ಅವನಿಗೆ ಕಾಣಿಸಿತ್ತು.
ಸೊ ಬೆಕ್ಕಿನ ಕಣ್ಣವ್ರಿಗೆ ಈ ಥರ ಕಾಣಿಸುತ್ತೆ ಅನ್ನೋ ಥರ
ಆ ಕೆಲವರು ರಾವುಗಣ್ಣು ರಾವುಗಣ್ಣು ಅಂತ.
ಆ ಅದು ನಾವು ಅನ್ ಕೇಳಿದ್ವಿ ಅಷ್ಟೇ.
ಆಗುತ್ತೆ.
ಅದ್ ನಮ್ಮ ಹುಡ್ಗನ್ ಇದು ನೋಡಿ ಆ, ನಾವು ಅನ್ಭವಿಸ್ಬಿಟ್ವಿ.
ಹ್ಞೂ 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 ತುಂಬ ಕಷ್ಟಪಟ್ಟಿದ್ದೀರಾ ಮೇಡಮ್ ನೀವು.
ಹ್ಮ್. ಅಯ್ಯೋ, ತುಂಬಾ ದುಡ್ಡು ಖರ್ಚಾಗಿದೆ, ಕಷ್ಟ ಅನ್ಭವಿಸಿದೀವಿ. ಆಮೇಲೆ ತುಂಬಾ ಮನೆಗಳಂತೂ ತುಂಬಾನೇ ಖಾಲಿ ಮಾಡಿದ್ವಿ.
ಹ್ಞೂ.
ಒಂದೊಂದ್ ತಿಂಗ್ಳಿಗೆ ಒಂದೊಂದ್ ಮಾಡಿದೀವಿ ಸರ್. ಅದು ಎಲ್ಲೋದ್ರು ನಮ್ ಹಿಂದೆ ಸೌಂಡ್ ಮಾಡ್ಕೊಂಡ್ ಬರ್ತಿತ್ತು.
ಅಂದರೆ ಯಾವ ಥರ ನೀವು ಸೌಂಡ್ ಅಂದರೆ ಯಾರೋ ಹಿಂದೆ ನಡ್ಕೊಂಡು ಬರೋ ಥರ ಸೌಂಡಾ?
ಇಲ್ಲ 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 ಸರ್, ಅದು ನಂತ್ರಿ ಮಲಗ್ದಾಗಷ್ಟೇ ಗೊತ್ತಾಗೋದು. ಅದು ಹಿಂದೆ ನಡ್ಕೊಂಡ್ ಬರ್ತಿರ್ಲಿಲ್ಲ.
ಓಕೆ ನಾ
ನಾ ಮಲಗಿರ್ತೀನಲ್ಲ, ಪಕ್ಕದಲ್ಲಿ ಬಂದು ಆ ಗೊರ್ಕೆ ಹೊಡಿಯೋದು.
ಓಕೆ. ಹ್ಞೂ.
ನಾನೇನ್ ಮಾಡೋದು, ಏನ್ ಇದು ಗೊರ್ಕೆ ಹೊಡಿತೆ ಅಂತ, ನಾಯಿ ಏನಾರು ಗೊರ್ಕೆ ಹೊಡಿತೆ, ಎಲ್ಲಾ ಚೆಕ್ ಮಾಡ್ದೆ ಸರ್. ಏನ್ ಮಾಡಿದ್ರು ನನ್ ಪಕ್ಕ ನನ್ ದಿಂಬಲ್ಲಿ ಯಾರೋ ಬಂದು ಗೊರ್ಕೆ ಹೊಡೆದಂಗೆ. ಈಗ ಸರ್, ಈ ಸರ್ ಬಂದ್ ಹೋದಾಗಿಂದ ಆ ಗೊರ್ಕೆ ಇಲ್ಲ, ಆ ಸೌಂಡ್ ಇಲ್ಲ.
ಬಬ್ಬ ಏನು ಮೇಡಮ್ ಇದು? ನಿಮ್ಗೆ ಭಯ ಆಗ್ತಾ ಇರ್ಲಿಲ್ವಾ ಆ ಥರ ಸೌಂಡ್ ಕೇಳಿ?
ಆ ನಂಗೆ ಏನೋ ಏನೋ ಭಯ ಆಗ್ತಿತ್ತು.
ಅಡ್ಜಸ್ಟ್ ಆಗಿಬಿಟ್ಟಿದ್ದೀರಾ ನೀವು.
ಎಷ್ಟು ವರ್ಷಗಟ್ಲೆ ನಿದ್ದೆನೆ ಮಾಡಿರ್ಲಿಲ್ಲ ನಾನು.
ಅಬ್ಬಾ ಹ್ಞೂ.
ಎದ್ ಕೂತ್ಬಿಡ್ತಿದ್ದೆ. ನಮ್ ಮಕ್ಳಿಗೆ ಹೇಳಿದ್ರೆ ಇನ್ ಎದ್ರಕೋತಾರ ಅಂತ ಹೇಳ್ತಿರ್ಲಿಲ್ಲ.
ಬಟ್ ಇನ್ನು
ಬರೀ ಟಿವಿ ಹಾಕೊಂಡ್ ನೋಡ್ತಿದ್ದೆ. ಬೆಳಗ್ಗೆ ಎದ್ದು ಬೈಯೋರು, ಏನ್ ಟಿವಿ ಹಾಕೊಂಡ್ ನೋಡ್ತೀಯ ಅಂತ.
ಹಾಂ. ಓಯ್.
ಟಿವಿ ಸೌಂಡ್ ಇದ್ರೆ ಆ ಸೌಂಡ್ ಇದಾಗಲ್ಲ ಅಂತ.
Okay okay.
ಆದ್ರೂ ಆ ದಿಂಬಲ್ಲಿ ಬರ್ತಿತ್ತಲ್ಲ, ನನಗ್ ಕೇಳ್ಸೋದು ಅದು.
ಹ್ಞೂ. ತುಂಬ ಒಂಥರ ವಿಚಿತ್ರವಾದ ತೊಂದರೆ ಅನುಭವಿಸಿದ್ದೀರ.
ಕಾರಲ್ಲಿ ಕೂತಾಗ ನನ್ ಹಿಂದೆ ಹೆಡ್ ಹತ್ರ ಸೌಂಡ್ ಬರೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇನ್ನೆಲ್ಲೂ ಏನೋ ಅನುಭವ ಆಗ್ತಿರ್ಲಿಲ್ಲ, ಬರೀ ಸೌಂಡ್ ಬರೋದು ನನ್ಗೆ.
ಹ್ಞೂ ಹ್ಞೂ. ಈಗ ನೆರಳು, ಅದ್ರದ್ದು ನೆರಳು ಕಾಣಿಸ್ತು ಅಂತ ಹೇಳಿದ್ರಲ್ಲ, ಆ ನೆರಳು ಯಾವ ಆಕಾರದಲ್ಲಿ ಕಾಣಿಸ್ತು?
ಸುಮ್ನೆ ಹಿಂಗೆ ಆ ನೆರಳಂದ್ರೆ ಪೂರ್ತಿ ಕಾಣಿಸಿಲ್ಲ, ಏನೋ ಹಿಂಗೆ.
ಹಾಂ, ಏನೋ ಒಂದು ಪಾಸ್ ಆದಂಗೆ.
ಆ, ನಾವು ಏನ್ ಮಾಡಿದ್ವಿ, ಅದು ಆ ಹುಡ್ಗ ಯಾವಾಗ ಹೇಳ್ಬಿಟ್ಟ, ನಾವು ಎದ್ರಕ್ ಶುರು ಮಾಡಿದ್ವಿ.
ಹ್ಞೂ
ಅಲ್ಲಿವರೆಗೂ ಭಯ ಅನ್ನೋದಿರ್ಲಿಲ್ಲ.
ಹ್ಞೂ ಹ್ಞೂ.
ಇದು ಬಾಗಲ್ನ ಹಾಕೊಂಡ್ವಿ, ಬಾಗಲ್ನ ಹಾಕೊಂಡು ಮಲ್ಗೋಕ್ ಶುರು ಮಾಡಿದ್ವಿ.
ಓಕೆ. ಹ್ಞೂ ಹ್ಞೂ
ಎಲ್ಲರೂ ಲೈನಿಕ್ ಬಾಗ್ಲು ಹಾಕೊಂಡು ಕೈ ಕೈ ಹಿಡ್ಕೊಂಡು ಲೈನಿಕ್ ಮಲ್ಗೋಕ್ ಶುರು ಮಾಡಿದ್ವಿ, ಮನೆ ಖಾಲಿ ಮಾಡಿ.
ಹ್ಞೂ. ಹಾಂ.
ಅದ್ಯಾವ್ದೋ ಹೊಸ ಮನೆಯಲ್ಲಿ.
ಓಕೆ.
ಅಲ್ಲಿ ಏನಾಯ್ತು, ಎಲ್ಲ ಹಿಂಗೆ ರಾತ್ರಿ ಎಲ್ಲ ಹಾಗೆ ಕೂತಿರ್ತಿದ್ವಿ.
ಹ್ಞೂ
ಹಿಂಗೆ ಆ ಬಾಗ್ಲಲ್ಲಿ ಏನಾರು ಶಬ್ದ ಆಗುತ್ತಾ, ಏನಾರು ಬರುತ್ತಾ ಅಂತ ಹಿಂಗ್ ನೋಡ್ತಾ ಇದ್ವಿ.
ಹ್ಞೂ.
ಅವಾಗ ಏನೋ ಹಿಂಗ್ ನೆರಳು ಹಿಂಗ್ ಹೋದಂಗೆ ಕಾಣಿಸೋದು. ಆ ಯಾರೇ ಹೋಗಿ ಯಾರೋ ಬಂದಿದ್ದಾರೆ, ನೆರಳು ಕಾಣಿಸ್ತಾ ಇದೆ ಅಂದ್ವಿ. ಬರೀ ಹಿಂಗ್ ಹಿಂಗ್ ಹೆಡ್ ಅಷ್ಟೇ ಕಾಣಿಸೋದು.
ಎಷ್ಟು ಟೈಮ್ನಲ್ಲಿ ರಾ ಎಷ್ಟು ರಾತ್ರಿ ಕತ್ಲಲ್ಲಿ ಮೇಡಮ್, ಎಷ್ಟು ಟೈಮ್ ಆಗಿರ್ಬೋದು?
ಒಂದ್ ಎರಡ್ ಗಂಟೆ ಇರ್ಬೋದು ಅನ್ಸುತ್ತೆ ಸರ್. ರಾತ್ರಿ ಎಲ್ಲ ಮಲ್ಗಿರ್ಲಿಲ್ಲ, ಟೈಮಿಂಗ್ ಒಟ್ ರಾತ್ರಿ.
ಅಬ್ಬಾ. ಹ್ಞೂ
ಆಮ್ಯಾಗ ಬೆಳಗ್ಗೆ ಎದ್ದು ನಮ್ಮ ಅಕ್ಕ ಬಂದು ಬಾಗಿಲ್ ಬಡದಿಂದ ಆ ಫೋನ್ ಮಾಡಿದ್ವಿ, ಬಂದು ಬೆಳಗ್ಗೆ ನಾ ಬರಲ್ಲಮ್ಮ ಬೆಳಗ್ಗೆ ಬರ್ತೀನಿ ಅಂದ್ಲು ನಮ್ಮಕ್ಕ.
ಹ್ಞೂ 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 ಹ್ಞೂ
ಆಮ್ಯಾಗ ಬೆಳಗ್ಗೆ ಬಂದು ಅವಳು ಬಾಗಿಲ್ ಬ ಬಡಿಯೋರ್ಗು ನಾವ್ ಬಾಗಿಲು ತೆಗ್ದ್ ರೂಮ್ ಬಾಗಿಲು ತೆಗ್ದಿರ್ಲಿಲ್ಲ. ತೆಗೆದ್ಬಿಟ್ಟು ಏನ್ ಮಾಡೋದು, ಈ ಮನೇನು ಬೇಡ ಅಂದ್ಬಿಟ್ಟು ಮತ್ತೆ ಆ ಮನೇನು ಖಾಲಿ ಮಾಡಿ, ಇದು ಎಲ್ಲೋದ್ರು ಬಿಡ್ತಾ ಇಲ್ಲ ನೋಡೋಣ, ಇದು ಆ ಮನೆಗೆ ಹೋಗೋಣ ಅಂದ್ಬಿಟ್ಟು ಮತ್ತೆ ಸ್ವಂತ ಮನೆಗೆ ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಬಂದು ಇದ್ದು ಹೋಮ ಅವೆಲ್ಲ ಮಾಡ್ಸಿದ್ವಿ, ತುಂಬಾ ಮಾಡ್ತಿದ್ವಿ ಸರ್, ತುಂಬಾ ಖರ್ಚಾಯ್ತು.
ಓಕೆ. ಹಾಂ ಹಾಂ. ಓಕೆ ಓಕೆ ಇದು ಏನಕ್ಕೆ ನಿಮ್ಮ ಹಿಂದೆ ಇತ್ತು ಅನ್ನೋದು ಏನಕ್ಕೂ ಗೊತ್ತಾಗಲಿಲ್ವಾ? ಯಾವ ಥರ ಇದು ಎಲ್ಲಾದರೂ ಪ್ರಶ್ನೆ ಹಾಕಿದ್ದು ಕೇಳಿದ್ರಾ, ಇದು ಏನಕ್ಕೆ ನಮ್ಮ ಹಿಂದೆ ಇದೆ ಅಂತ?
ಅವರು ಏನೋ ಇದು ಏನೋ ಅದೇನೋ ಹೆಸರು ಹೇಳ್ತಾರ, ಬ್ರಹ್ಮ ರಾಕ್ಷಸಿ ಆತರ ಅಂತ ಅಂದ್ರು.
ಬ್ರಹ್ಮ ರಾಕ್ಷಸಿ. ಹಾಂ ಹಾಂ ಹಾಂ.
ಆಮೇಲೆ ಈ ಗುರುಗಳು ಕಂಡು ಹಿಡಿದು ಇನ್ನ ಅದನ್ನ ನೆನ್ಸುಬೇಡಿ, ಇದು ಮಾಡ್ಬೇಡಿ, ನಾನೆಲ್ಲ ತೆಗ್ದಿದ್ದೀನಿ ಅಂದ್ರು.
ಓಕೆ. ಹ್ಞೂ ಹ್ಞೂ.
ಇದೇ ಗುರುಗಳು ಹೋಗಿ ಅಲ್ಲಿ ಯಾವ್ದೋ ಊರ್ಗ್ ಹೋಗಿ ಅದನ್ನ ಇದು ಮಾಡ್ ಬಂದ್ರು, ಬಂಧನ ಮಾಡ್ ಬಂದ್ರು. ಯಾವ್ದೋ ಆಕ್ಸಿಡೆಂಟ್ದು ಹೆಡ್ ಏನೋ ಇದಾಗಿದ್ದು, ನಾವು ಹೋಗ್ಬೇಕಾರೆ ಅದು ನಮ್ ಜೊತೆ ಬಂದಿರೋದು ಅಂತ ಹೇಳಿದ್ರು.
ಪುನಃ ಪುನಃ.
ತುಂಬ ಗ್ರೇಟ್ ಮೇಡಮ್, ತುಂಬ ಒಂದು ಒಂಥರ ವಿಚಿತ್ರವಾದ ತೊಂದರೆ ಅನುಭವಿಸಿದ್ದಾರೆ ನಿಮ್ಮ ಕುಟುಂಬ. ಸೊ ಇವತ್ತು ಕ್ಲಿಯರ್ ಆಗೈತೆ, ತುಂಬ ಒಳ್ಳೇದಾಯಿತು.
ಹೌದು ಸರ್, ತುಂಬಾ ಅನುಭವಿಸಿದೀವಿ.
ನೀವು ಈಗ
ಆಮೇಲೆ ಇನ್ನೊಂದು ಅದೇ ನಾನ್ ವೆಜ್ ಒಂದು ಖಾಲಿ ಆಗ್ತಿತ್ತು, ಅದು ಒಂದು.
ನೀವು ನಾನ್ ವೆಜ್ ಮಾಡೋದಿಲ್ಲ ಈಗ ಮನೆಯಲ್ಲಿ?
ಆಮೇಲೆ ಮಾಡ್ತೀವಿ, ಆ ಮಾಡ್ತೀವಿ, ಈಗೇನು ಆತರ ಏನು ಇಲ್ಲ.
ಬಟ್ ಈಗ ಆ ಥರನೇ. ಹಾಂ, ಸೊ ಈಗೆಲ್ಲ ಓಕೆ.
ಹಾ, ಈ ಸರ್ ಪಿರಮಿಡ್ ಎಲ್ಲ ಹಾಕಿದ್ದಾರೆ, ಆ ಅದರಿಂದ ಏನು ಆತರ ಏನು ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಮೊದಲು ಮಾಡಿದಾಗ ಮಾತ್ರ ತೊಂದರೆ ಆಗೋದದು.
ಆಮೇಲೆ ಇದು ಮೀನ್ಗಳು ಮೊದ್ಲು ಅದು ಇದು ಇವ್ರು ಬಂದು ತೆಗಿಯೋದ್ಕು ಮುಂಚೆ ಮೀನ್ಗಳು ಸಾಯೋದು, ಆ, ನಾಯಿ ಬ್ಲ ಅಮಾಸೆ ಹುಣ್ಣಿಮೆ ಆದ್ರೆ ಬ್ಲಡ್ ವಾಮಿಟ್, ಬ್ಲಡ್ ಇದು ಮಾಡೋದು ನಾಯಿಗಳು.
ಹ್ಞೂ ಹ್ಞೂ ಹ್ಞೂ. ನಾಯಿನಾ?
ಹ್ಮ್.
ಓಹೋ ಹೋ ಹೋ.
ಆ, ಏನು ಅಂತ ಗೊತ್ತಾ, ನವರಾತ್ರಿಯಲ್ಲಿ ದೀಪ ಹಾಕ್ತೀನಿ ಸರ್ ನಾನು ಒಂಬತ್ ದಿನ.
ಹ್ಞೂ ಹ್ಞೂ.
ಆ ದೀಪ ನನ್ನ ಹೈಟಿಗೆ ಉರಿಯೋದು.
ಅದು ಸಾಧ್ಯನೇ ಇಲ್ಲಲ್ಲ ಮೇಡಮ್, ದೀಪ ಅಷ್ಟು ಹೈಟ್ ಉರಿಯೋದಕ್ಕೆ.
ಉರ್ದಿದೆ ಇಲ್ಲ ಸರ್, ನಾನು ದೇವ್ ಅದು ಫೋಟೋಗಳೆಲ್ಲ ಇತ್ತು.
ಓಕೆ.
ಆ ಮಂಟಪ ಮಾಡ್ಸಿದ್ದೆ ಕಟ್ಗೆದು, ಇದು ಪ್ಲೇವುಡ್ದು.
ಹಾಂ ಹಾಂ
ಅದ್ ಹಂಗ್ ಉರ್ದಿದ್ದಕ್ಕೆ ಕಪ್ಪಾಗಿ ಅದನ್ನ ತೆಗ್ದೇ ಬಿಟ್ಟೆ ನಾನು.
ಹಾಂ. ಅಯ್ಯೋ. ಹಾಂ, ಅಂದರೆ ಈಗ ಅಗ್ನಿ ಇನ್ನೂ ಜ್ವಾಲೆ ಜೋರಾಗಿ ಉಗ್ದೈತೆ, ಉರ್ದೈತೆ.
ಆ ಆ ಮನೆ ಹ್ಮ್ ಅಷ್ಟ್ ಹೈಟ್ ಉರ್ದಿದೆ ಸರ್.
ಹ್ಞೂ
ಅವಾಗೆ ನನ್ಗೆ, ನಾನು ನಮ್ ತಾಯಿ ಚಿಕ್ಕೋಳಿರ್ತಾ ಹೇಳ್ತಿದ್ರು, ಹಿಂಗೆ ಈ ದೀಪ ಈ ತರ ಏನಾದ್ರು ಉರ್ದ್ರೆ negative ಇರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ದೀಪ ಈ ತರ ಉರ್ದಿದೆ, ಏನೋ ಇದೆ, ಏನೋ ಆಗಿದೆ, ಏನೋ ಆಗಿದೆ ಮನ್ಸಲ್ಲಿತ್ತು. ಬಟ್ ನಮಗ್ ಕಾಣ್ಸಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಆ ಹುಡ್ಗ ಬಂದು ಕಣ್ ನೋಡಿ ಹೇಳ್ದ, ಓ ಇಲ್ಲಿ ಏನೋ ಬಂದಿದೆ ಅಂತ ಆ ಗೊತ್ತಾಯ್ತು.
ಹ್ಞೂ. ಕನ್ಫರ್ಮ್ ಆಯ್ತು ಆಮೇಲೆ ನಿಮಗೆ. ಹ್ಞೂ
ಕೌಡೆ ಹಾಕ್ಸಿದ್ವಿ, ಎಲ್ಲಾ ಹಾಕ್ಸಿದ್ವಿ. ಒಬ್ಬೊಬ್ರು ಒಂದೊಂದ್ ಹೇಳಿದ್ರು ಸರ್, ಒಬ್ಬೊಬ್ರು ಒಂದೊಂದ್ ಪೂಜೆ ಮಾಡಿದ್ರು.
ಹ್ಞೂ.
ನಾವಂತೂ ಮುಂಡಾನೆ ಮುಚ್ಬಿಟ್ರು ನಮ್ಮನ್ನೆಲ್ಲ.
ಎಲ್ಲ ದುಡ್ಡೆಲ್ಲ ಬರೀ ಪೂಜೆಗಳಿಗಾಗೋಯಿತು.
ಹಾ, ಎಲ್ಲ ಎಲ್ಲ ಖಾಲಿಯಾಗಿ ಆಮೇಲೆ ಸರ್ ಬಂದಿಂದ ಈಗ ಆರಾಮಾಗಿದೀವಿ ಸರ್, ಯಾವ್ದು ತೊಂದ್ರೆ ಇಲ್ಲ.
ಹ್ಞೂ. ತುಂಬ ಒಳ್ಳೇದಾಯಿತು.
ಅವ್ರು ಹೇಳಿದಾರೆ ಧೂಪ ಹಾಕಿ, ಟೈಮ್ ಸರಿ ಧೂಪಗಳು ಹಾಕ್ತಿವಿ, ಇದು ಮಾಡ್ತೀವಿ, ಆರಾಮಾಗಿದ್ದೀವಿ ಸರ್.
ಹಾಂ. ಹ್ಞೂ. ಒಳ್ಳೇದಾಯಿತು ಮೇಡಮ್, ಎಲ್ಲ ಅನುಭವ ತಮ್ಮದು ಹೇಳ್ಕೊಂಡಿದ್ದೀರಾ.
ಹಾ ಸರ್, ಹಾ
ಇದೊಂಥರ ನಮಗೂ ವಿಚಿತ್ರ, ಈ ಥರ ಯಾರೂ ಹೇಳಿರಲಿಲ್ಲ ಈ ಥರ ಕೇಸು. ಸೊ ನಿಮ್ಮ ನಿಮ್ಮ ಅನುಭವ ತುಂಬ ತುಂಬ ವಿಚಿತ್ರನೇ.
ಹಾ, ನಾವು ಅನುಭವಿಸಿದ್ವಿ ಸರ್, ವಿಚಿತ್ರನೇ ಇದು.
ಒಳ್ಳೇದಾಯಿತು. ಇವಾಗ ಭಗವಾನ್ ಸರ್ ಕಡೆಯಿಂದ ನಿಮ್ಗೆ ಒಳ್ಳೇದಾಗಿದೆ. ಆ ವಿಚಾರ ಕೇಳಿ ನಮಗೂ ಒಂಥರ ಸಂತೋಷ ಆಯಿತು.
ಹಾ, ಒಳ್ ಇಲ್ಲ ಸರ್, ನಮ್ಗೆ ತುಂಬಾ ಒಳ್ಳೇದಾಗಿದೆ.
ಒಳ್ಳೇದಾಗಲಿ ಮೇಡಮ್.
ನಾನು ಈಗೂ ಸಣ್ಣ ಏನಾರ ತೊಂದ್ರೆ ಇದ್ರು ಸರ್ಗೆ ಡಿಸ್ಟರ್ಬ್ ಮಾಡ್ತಾನೆ ಇರ್ತೀನಿ. ಬಟ್ ಏನು ಇಲ್ಲ, ಅವ್ರು ಅಂತಾರೆ ಏನಿಲ್ಲ ಹೋಗಮ್ಮ, ನಾನು ಪಿರಮಿಡ್ ಹಾಕಿದೀನಿ ಅಂತ.
ಹಾಂ. ಹ್ಞೂ, ಒಳ್ಳೇದಾಗಲಿ ಮೇಡಮ್. ಹಾಂ, ಓಕೆ, ನಮಸ್ಕಾರ ಮೇಡಮ್.
ಹಾ, ಹ್ಞೂ ಸರ್, ನಮಸ್ತೆ ಸರ್.
ಹ್ಞೂ. ಹಾಂ.
ಸೊ ಇದು ವಿಚಿತ್ರವಾದ ಕೇಸು ಸರ್, ಯಾಕಂದ್ರೆ ಸಾಮಾನ್ಯವಾಗಿ ಈ ಥರದ್ದು ಅನುಭವಕ್ಕೆ ಯಾರಿಗೂ ಬರಲ್ಲ.
ಇನ್ನು ಅವ್ರಿಗೆ ಇವ್ರಿಗಿಂತ ಇವ್ರ ಯಜಮಾನ್ರಿಗೆ ಚೆನ್ನಾಗಿ ಗೊತ್ತು.
ಹ್ಞೂ ಹ್ಞೂ
ಇವ್ರು ಇವ್ರಿಗೆ ಹೇಳೇ ಇಲ್ಲ, ಎದುರ್ಕೋತಾರೆ ಅಂದ್ಬಿಟ್ಟು ಅವ್ರು ಎಲ್ಲೆಲ್ಲ ಹೋಗಿ ಪೂಜೆಗಳು ಪುನಸ್ಕಾರಗಳು ಬಲಿಗಳು ಎಲ್ಲ ಒಡೆದು ಮಾಡಿದ್ದಾರೆ.
ಹ್ಞೂ ಎಲ್ಲ ಮಾಡಿದ್ದಾರೆ, ಬಟ್ ಏನೂ ಸರಿ ಹೋಗಿಲ್ಲ.
bramha rakshasi ಅಂತ ಇವ್ರಿಗೆ ಕೊಳ್ಳೆಗಾಲದಲ್ಲಿ ಗೊತ್ತಾಗ್ಬಿಡ್ತು ಅವ್ರಿಗೆ.
ಹಾಂ ಹಾಂ. ಸೊ ಆಮೇಲೇ ಇದು.
ಹಾಂ ಹೌದಾ? ಯಾಕಂದರೆ ನೆಕ್ಸ್ಟು ನಾನು ಸಮಾಧಿಗೆ ಹೋದಾಗ ಎದೆ ಮೇಲೆ ಬಂದು ನಿಂತ್ಕೊಂಡಿದ್ದೆ, ಬರೀ ಕತ್ತು ಒಂದು ಕೂದಲು ಬಿಟ್ಕೊಂಡು ನಿಂತ್ಕೊಂಡಿದ್ದೆ.
ಹ್ಞೂ ಹ್ಞೂ
ಸೇಮ್ ಅದೇ ಹೆಂಗಸು ಫ್ರಿಡ್ಜ್ ಒಳಗಡೆ ನೋಡಿದ ಹುಡುಗ.
ಹ್ಞೂ ಹ್ಞೂ ಇದು ತಲೆನೇ ಓಡಾಡ್ತಾ ಇರೋದು, ತಲೆ ಬರೀ ತಲೆ ಓಡಾಡ್ತಾ ಇದೆ.
ಹಾಂ ಹಾಂ ಕತ್ತು ಕತ್ತರಿಸಿರ್ತಕ್ಕಂಥ ಅದಕ್ಕೂ ಬಾಯಿ ರುಚಿ.
ಹ್ಞೂ
ಸೌಟ್ ಒಳಗಡೆ ಐದು ಪೀಸ್ ಎತ್ಕೊಂಡು ತಟ್ಟೆಗೆ ಹಾಕಿದ್ರೆ ತಟ್ಟೆಗೆ ಒಂದೇ ಪೀಸ್ ಬರೋದು, ಈ ನಾಲ್ಕು ಪೀಸ್ ಎಲ್ಲೋಯ್ ಸರ್ ಇಲ್ಲಿಂದ ಇಲ್ಲಿಗೆ
ಆ ಅನುಭವ ಆಗೈತೆ ಅವ್ರಿಗೆ.
ಪಕ್ಕ ಆಗಿದೆ. ಹೇಳ್ತಿಲ್ಲ, ಒಂದು ಕೆ ಜಿ ತಗೊಂಬಂದ್ರೆ ಅರ್ಧ ಕೆ ಜಿ ಇರ್ತಾಯಿಲ್ಲ, ಯಾರೂ ತಿಂದಿಲ್ಲ. ಮನೆಯಿಂದ ಆಚೆ ಕಡೆ ಓಡ್ ಬರೋಷ್ಟ್ರೊಳಗಡೆ ಖಾಲಿಯಾಗಿರೋದು. ಫಿಶ್ಶು ಫ್ರೈ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಕ್ಕಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಆ ಫಿಶೇ ಇರ್ತಾ ಇರಲಿಲ್ಲ.
<laughs> ಓಕೆ, ಅಂದರೆ ಇದು ಫ್ರಿಜ್ಜಲ್ಲೆಲ್ಲ ಇಡ್ತಾರೆ ಅಂದ್ಬಿಟ್ಟು ಹೋಗಿ ಫ್ರಿಜ್ ಸೇರ್ಕೊತಾ ಇತ್ತೇನೋ ಆ ಹುಡುಗ.
ಇದು ಸಿಕ್ಕಾಪಟ್ಟೆ ಅನುಭವ. ಅದೇನು ಮಾಡ್ತೀವಿ ಆಮೇಲೆ ರೋಣ ಮೀನು ಎಷ್ಟೋ ದುಡ್ಡು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದು, ಅದು ಸತ್ತೋಗ್ಬಿಡ್ತದು ನೀರೊಳಗಡೆ.
ಹ್ಞೂ ಹ್ಞೂ ಹಾಂ ಹಾಂ
ಅಂದರೆ ಅದು ರಾವು ತಗೊಂಡ್ಬಿಡ್ತದೆ ತಗೊಂಡ್ಬಿಡ್ತದೆ.
ತೊಗೊಂಡೈತೆ.
ಎಷ್ಟು ಸಿಕ್ಕಾಪಟ್ಟೆ ಖರ್ಚು ಮಾಡಿ ಒಂದು ಅರವತ್ತು ಎಪ್ಪತ್ತು ಕೋಟಿ ದುಡ್ಡು ಲಾಕಾಗಿದೆ ಅವ್ರಿಗೆ.
ಎಪ್ಪತ್ತು ಕೋಟಿ ಅಬ್ಬಾ.
ಎಪ್ಪತ್ತು ಕೋಟಿ ಸರ್, ನಿಮ್ಗೆ ಡೀಟೇಲ್ ಹೇಳ್ತೀನಿ ಅದಾದಮೇಲೆ. ಇದು ಎಪ್ಪತ್ತು ಕೋಟಿ ಲಾಕ್ ಆಗಿದೆ. ಇವತ್ತು ದೇವ್ರ ದಯೆಯಿಂದ ಅವ್ರು ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವಾ ಯಾವತ್ತು ಏನು ಸಣ್ಣದಿದಾದರೂ ಗುರುಗಳು ಹಿಂಗೇನೋ ಒಂದು ಸ್ವಲ್ಪ ಡೌಟು ಅಂತ ಫೋನ್ ಮಾಡ್ತಾರೆ,
ಹ್ಞೂ ಹ್ಞೂ ಹ್ಞೂ
ಎಲ್ಲಿದ್ರು ಹುಡುಕೋ ಅಂದ್ಬಿಡ್ತಾರೆ ನನಗೆ. ಚೆನ್ನಾಗಿದ್ದಾರೆ ಪಾಪ, ಅದು ನಮ್ಮ ಖುಷಿ ಅಷ್ಟೆ.
ಸೊ ಇದು ಎಷ್ಟು ದಿವಸದಲ್ಲಿ ಕ್ಲಿಯರ್ ಮಾಡಿಕೊಟ್ರಿ ಸರ್ ನೀವು?
ಇದು ಹೆಚ್ಚು ಕಮ್ಮಿ ಒಂದು ಒಂದು ವಾರ ಒಂದು ವಾರ
ಒಂದು ವಾರ ತೊಗೊಂಡ್ರ? ಅಂದರೆ ಅದು ಯಾವ ಥರ ಅದು ಆತ್ಮ, ಅದು ಆತ್ಮ ಅಲ್ಲಲ್ಲ, ಅದು rakshashi ಅಂತ.
ಸರ್. ಆ ಆ ಹುಡುಗಿನ ಯಾವುದೋ ಪರಿಸ್ಥಿತಿಯಲ್ಲಿ ಕತ್ ಕತ್ತರಿಸಿದ್ದಾರೆ.
ಹ್ಞೂ
ಅವಳು ಅತೃಪ್ತ ಆತ್ಮ, ಅವಳಿಗೆ ಕೋಪ ಜಾಸ್ತಿ ಬಂದ್ಬಿಡ್ತು, ಹಠ ಜಾಸ್ತಿ ಬಂತು ಮನುಷ್ಯರ ಮೇಲೆ.
ಅದಿನ್ನೂ ತುಂಬ ಸ್ಟ್ರಾಂಗ್ ಆಗಿದೆ. ಓಕೆ. ಹ್ಞೂ
ನ ಯಾ ಯಾ ಏನಕ್ಕೋಸ್ಕರ ಕತ್ತರಿಸೋ ಗೊತ್ತಿಲ್ಲ.
ಹ್ಞೂ
ಸೊ ಅವಳು ಹಠ ತೀರಿಸ್ಕೋಬೇಕು, ಕೋಪ ತೀರಿಸ್ಕೋಬೇಕು, ಯಾರ ಮೇಲಾದ್ರೂ ಪ್ರೇಮ ಮೇಲೆ ತಿನ್ಬೇಕಂತ ಆಸೆ
ಹ್ಞೂ ಹ್ಞೂ
ಇದು, ಅದೆಲ್ಲ ತೀರ್ಸ್ಕೊಳ್ಳೋಕ್ಕೋಸ್ಕರ ಬಂದೆ. ಅವ್ರು ಏನು ಮಾಡಿದ್ರು ಆಮೇಲೆ ಈ ಪೂಜೆ ಪುನಸ್ಕಾರದ ಅವಳು ಹಿಡಿಯೋಕ್ಕಾಗಲ್ಲ,
ಹ್ಞೂ ಓಕೆ.
ಹೊಟ್ಟೋಗ್ತಾಳೆ ಆಚೆ ಕಡೆ.
ಹ್ಞೂ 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 ಪೂಜೆಗಳಾದಮೇಲೆ ಬರ್ತಾರೆ
ನಾವು ನಾವು ಅದೇ ನಾವು ಮನೆ ಒಳಗಡೆ ಬಂದರೆ ಫಸ್ಟು ತಪ್ಪಿಸ್ಕೊಳ್ದೇ ಇರೋದಕ್ಕೆ ನಾನು ಏನು ಮಾಡಬೇಕು ಮಾಡ್ತೀನಿ.
ಬಂಧನ ಸಿಕ್ಕಾಕೋಬೇಕು.
ಎಲ್ಲಿದ್ರೂ ನಾಯಿ ಬಂದಂಗೆ ಬರಬೇಕು ಮುಂದೆ, ಆವಾಗ ನಮ್ಮ ಕೈಗೆ ಸಿಗ್ತವೆ.
ಹ್ಞೂ
ನಾನು ಮಾಡ್ತೀನಿ ಪೂಜೆ ಪುನಸ್ಕಾರ ಅಂತ ನೀವೇನೇ ಮಾಡಿ ಸರ್, ಅವು ಹೆದರ್ಕೊಳ್ಳಲ್ಲ.
ಎದುರ್ಕೊಳ್ತಕ್ಕಂಥದ್ದು ಪುಕ್ಕಲಲ್ಲಿ ಪುಕ್ಲು ಆತ್ಮ. ಪೂಜೆ ಪುನಸ್ಕಾರ ಹೂವು ಆ ಚಿತ್ರಗಳು ನೋಡ್ತಿದ್ದಂಗೆ ಭಯ ಬಿದ್ದುಬಿಟ್ಟು ಓಡೋಗೋ ಸುಮಾರಿದ್ದಾವೆ.
ಹ್ಞೂ
ಆಗ ಪೂಜೆ ಮಾಡಿದವ್ರು ಪುಣ್ಯ, ನಾನು ಮಾಡದೆ ಹೋಯ್ತು ಅಂತ.
ಹೌದು.
ಅದರಿಂದ ಜುಟ್ಟು ಸಮೇತ ಹಿಡಿಯೋದಿದೆಯಲ್ಲ, ಇದು ಭಾಳ ಕಷ್ಟ.
ಹ್ಞೂ ಹ್ಞೂ
ಅದು ನಮ್ಮ ಕೈಗೆ ಸಿಕ್ಕೋಗ್ಬಿಟ್ರೆ ಅದ್ರ ಶಕ್ತಿ ಝೀರೋ ಆಗ್ಬಿಡ್ತಿದೆ. ಒಂದು ಈ ಪೆನ್ ಸಿಕ್ದಂಗೆ, ಈ ಪೆನ್ ಏನೂ ಅಲ್ಲಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಆ ಥರ ಸಿಕ್ಕಾಕೊಂತದೆ. ಹ್ಞೂ ಹ್ಞೂ
ಆವಾಗ ಅದನ್ನು ಮತ್ತೆ ವಾಪಸ್ ಬರ್ದಿರಂಗೆ ಅದಕ್ಕೇನು ತಲೆ ಓಡಿಸ್ತೀನೋ, ದೇವರ ಟೈಮಲ್ಲಿ ಏನು ಕೊಡ್ತೀನೋ ಆ ಥರ ದಿಗ್ಬಂಧನ ಮಾಡಿ ಬಂದೋಬಸ್ತ್ ಮಾಡಿಬಿಡ್ತೀನಿ.
ಸೂಪರ್. ಸೊ
ಆರ್ಡಿನರಿ negative ಗಳು ಹೊಟ್ಟೋಗ್ತವೆ. ಇಂಥವು ಕಷ್ಟ.
ಹ್ಞೂ ಹ್ಞೂ ಸೊ ಕೇಳಿದ್ರಲ್ಲ ವೀಕ್ಷಕರು, ಯಾಕಂದರೆ ಇದೊಂದು ಆತ್ಮ, ಇದು ಆತ್ಮ ಅಲ್ಲ bramha rakshasi, ಆತ್ಮನೇ bramha rakshasi ಆಗೋದು ಅಲ್ವಾ ಸರ್?
ಹೌದೌದು.
ಯಾಕಂದರೆ ಆತ್ಮ ಸಿಂಗಲ್ ಆಗಿ ಸಾಫ್ಟ್ ಆಗಿದ್ರೆ ಅದು ಆತ್ಮ, ಅದು ಉಗ್ರವಾಗಿ ಆಯಿತು ಅಂದಾಗ ಅದು bramha rakshasi.
ಯಾವಾಗ ಚೆ ಚಂಡಿ ಆಗ್ತಾರೆ ಅವರು.
ಸೊ ಈ ಥರ ಒಂದು ತಲೆ ಇಡೀ ಆ ಕುಟುಂಬ ಅವರು ಎಷ್ಟೋ ಬಾಡಿಗೆ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗಳಿಗೆ ಹೋಗಿ ಎಲ್ಲಿ ಹೋದರೂ ಅವರಿಂದ ಇತ್ತು ಅಂದರೆ ಅದೊಂಥರ ವಿಚಿತ್ರವಾದ ತೊಂದರೆ ಅನುಭವಿಸಿದ್ದಾರೆ ಆ ಕುಟುಂಬ. ಅವ್ರು ನಮ್ಮ ಜೊತೆ ಮಾತಾಡಿದ್ರಲ್ಲ. ಸೊ ಈ ಥರದ ಕೇಸುಗಳು ಇವು ಕೂಡ ನಮ್ಮಲ್ಲಿ ಇದ್ದಾವೆ. ಈಗ ಪ್ರೆಸೆಂಟ್ ಈಗ ನಾಲ್ಕು ತಿಂಗಳಿಂದ ಸರಿ ಹೋಗಿರೋದ ಇದು ಸರ್, ಈಗ ಜಸ್ಟ್ ಸರಿ ಹೋಗಿರೋದು.
ಹ್ಞೂ
ಸೊ ಈ ಥರದ್ದೆಲ್ಲ ವಿಚಿತ್ರವಾದ ತೊಂದರೆಗಳಿರೋರು ಭಗವಾನ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅವರಲ್ಲಿರೋ ಒಂದು ವಿಶೇಷವಾದ ಒಂದು ಶಕ್ತಿ ಇಂಥ ಒಂದು negative ಗಳನ್ನ ರಿಮೂವ್ ಮಾಡೋದಕ್ಕೆ ಒಂದು ಸಹಕಾರ ಆಗೈತೆ, ಎಷ್ಟೋ ಕುಟುಂಬಗಳಿಗೆ ಅದು ದಾರಿ ಆಗೈತೆ. ಎಲ್ಲೂ ಆಗದೇ ಇರೋ ಕೇಸುಗಳು, ಚಾಲೆಂಜಿಂಗ್ ಕೇಸುಗಳನ್ನ ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಅದು ಹಿಂಗೆ ಮುಂದುವರಿಲಿ, ಇನ್ನೊಂದಷ್ಟು ತೊಂದರೆಗಳಲ್ಲಿರೋ ಕುಟುಂಬಕ್ಕೆ ಅದು ಸಹಾಯ ಆಗಲಿ ಅಂತ ನಾವು ಕೇಳ್ಕೊಳ್ತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಭಗವಾನ್ ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ, ಯಾರಿಗಾದ್ರೂ ಅವಶ್ಯಕತೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರು.